ಎಂತಹ ಲಕ್ಷಣಗಳು ಇರುವವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಿಕೆಯಾಗುತ್ತದೆ? ಕೆಲವು ಜನರಿಗೆ ಬೆಳಗ್ಗೆ ಮೂರು ಗಂಟೆಯಿಂದ ಐದು ಗಂಟೆಯ ಮಧ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆಯಾಗುತ್ತದೆ. ಈ ರೀತಿ ಎಚ್ಚರಿಕೆಯಾಗುವುದು ಸಾಧಾರಣವಾದ ವಿಷಯ ಅಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದು ಭಗವಂತ ಕೊಡುವಂತಹ ಸಂದೇಶ. ಇದು ಒಂದು ಕೇವಲ ಅಭ್ಯಾಸ ಎಂದು ತಿಳಿಯಬಾರದು. ಈ ರೀತಿ ಎಚ್ಚರಿಕೆಯಾಗುವುದರ ಹಿಂದೆ ತುಂಬ ರಹಸ್ಯವಿದೆ ಎಂದು ತಿಳಿಯಬಹುದು. ಈ ರೀತಿ ಎಚ್ಚರಿಕೆಯಾಗುವುದರಿಂದ ಶಾಸ್ತ್ರೀಯವಾಗಿ ಕೂಡ ಎಷ್ಟೋ ಲಾಭಗಳಿವೆ. ಅಸಲಿಗೆ ಮೂರು ಗಂಟೆಯಿಂದ ಐದು ಗಂಟೆಯ ಒಳಗೆ ಎಚ್ಚರಿಕೆ ಏಕೆ ಆಗುತ್ತದೆ ಎಂದು ವಿವರವಾಗಿ ತಿಳಿಯೋಣ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ನೀವು ಗಮನಿಸದೇ ಇರಬಹುದು, ಆದರೆ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳಿದರೆ ಅದಕ್ಕೆ ಖಚಿತವಾದ ಸಮಾಧಾನ ಹೇಳುತ್ತದೆ. ತುಂಬ ಜನಕ್ಕೆ ಬೆಳಿಗ್ಗೆ ಎದ್ದೇಳುವುದು ಅಂದರೆ ಬೇಗ ಎದ್ದೇಳುವುದು ತುಂಬ ಕಷ್ಟಕರವಾದಂತಹ ವಿಷಯ. ಇವರು ಬ್ರಹ್ಮ ಮುಹೂರ್ತದಲ್ಲಿ ನಿದ್ರೆಯಿಂದ ಎದ್ದೇಳುವುದಿಲ್ಲ. ಇಂಥವರಿಗೆ ಅಲಾರಂ ಇಟ್ಟುಕೊಂಡರೂ ಕೂಡ ಎದ್ದೇಳುವುದಕ್ಕೆ ಕಷ್ಟಪಡುತ್ತಾರೆ. ಇಂತಹ ಸಂಕೇತಗಳು ಕೇವಲ ಕೆಲವು ಮಂದಿಗೆ ಮಾತ್ರವೇ ಲಭಿಸುತ್ತದೆ. ಇದು ದೇವರಿಂದ ಬಂದ ಸಂಕೇತವೆಂದು ತಿಳಿಯಬೇಕು. ಮೂರು ಗಂಟೆಯಿಂದ ಐದು ಗಂಟೆಯ ಮಧ್ಯಕಾಲವನ್ನು ಬೆಳಿಗ್ಗೆ ಬ್ರಹ್ಮ ಮುಹೂರ್ತವೆಂದು ಹೇಳುತ್ತಾರೆ. ಇದು ತುಂಬ ಮಹೋತ್ತರವಾದ ಸಮಯ. ಇದಕ್ಕೆ ಅಮೃತ ಕಾಲವೆಂದು ಸಹ ಹೇಳಲಾಗುತ್ತದೆ. ಪುರಾಣ ಕಾಲದಲ್ಲಿ ಅಗಸ್ತ್ಯ ಮಹರ್ಷಿ ಇದೇ ಸಮಯದಲ್ಲಿ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಿದ್ದರು. ಮನುಷ್ಯ ತನ್ನ ದಿನಚರಿಯನ್ನು ಪ್ರಾರಂಭಿಸಲು ಬ್ರಹ್ಮ ಮುಹೂರ್ತ ತುಂಬ ಒಳ್ಳೆಯದು ಎಂದು ಶಾಸ್ತ್ರ ಹೇಳುತ್ತದೆ. ಶ್ರೀಕೃಷ್ಣನು ಕೂಡ ಇದೇ ವಿಷಯವನ್ನು ಹೇಳಿದ್ದಾರೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವವರಿಗೆ ಕ್ರಮಶಿಕ್ಷಣತೆ ಇರುತ್ತದೆ. ಇಂಥವರಿಗೆ ಅನಾರೋಗ್ಯ ಸಮಸ್ಯೆಗಳು ಬರುವುದಿಲ್ಲ. ಇವರು ತುಂಬ ಪ್ರಾಮಾಣಿಕತೆಯಿಂದ ಇರುತ್ತಾರೆ. ಮನಸ್ಸು ಯಾವಾಗಲೂ ಪ್ರಶಾಂತವಾಗಿ ಇಟ್ಟುಕೊಳ್ಳುತ್ತಾರೆ. ಯಾವ ಕೆಲಸ ಮಾಡಿದರೂ ತುಂಬ ಶ್ರದ್ಧೆಯಿಂದ ಮಾಡುತ್ತಾರೆ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವವರಿಗೆ ದ್ವೇಷಗಳು ಇರುವುದಿಲ್ಲ. ಸುಳ್ಳು ಹೇಳುವವರು ಇವರಿಗೆ ಇಷ್ಟವಾಗುವುದಿಲ್ಲ. ಯಾರ ಮನಸ್ಸನ್ನು ಕೂಡ ಇವರು ನೋಯಿಸುವುದಿಲ್ಲ. ಯಾರೊಂದಿಗಾದರೂ ಕಠಿಣವಾಗಿ ಮಾತನಾಡಲು ಕೂಡ ಯೋಚಿಸುತ್ತಾರೆ. ಕುಟುಂಬ ಸದಸ್ಯರು, ಸ್ನೇಹಿತರು ಕಷ್ಟದಲ್ಲಿ ಇದ್ದರೆ ಖಂಡಿತವಾಗಿ ಸ್ಪಂದಿಸುತ್ತಾರೆ. ತಮ್ಮ ಜೀವನದ ಸಂಗಾತಿಯನ್ನು ಕೂಡ ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಈ ಗುಣಗಳು ಇರುವವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಿಕೆಯಾಗುತ್ತದೆ. ಸೂರ್ಯೋದಯಕ್ಕೆ ಮೊದಲೇ ಎದ್ದು ನಮ್ಮ ಕೆಲಸಗಳನ್ನು ಮಾಡಿಕೊಂಡರೆ ಆ ಕೆಲಸದಲ್ಲಿ ಖಂಡಿತವಾಗಿ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಮನೆಯ ಯಜಮಾನಿ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಮನೆಯನ್ನು ಶುಚಿ ಮಾಡಿಕೊಂಡು ಮನೆಯ ಮುಂದೆ ರಂಗೋಲಿ ಹಾಕಿದರೆ ಆ ಮನೆಯೊಳಗೆ ಲಕ್ಷ್ಮೀದೇವಿ ಬಂದು ಸ್ಥಿರ ನಿವಾಸ ಇರುತ್ತಾಳೆ. ಸೂರ್ಯೋದಯಕ್ಕೆ ಮೊದಲೇ ಎದ್ದರೆ ಸೂರ್ಯ ಭಗವಂತನ ಆಶೀರ್ವಾದ ಲಭಿಸುತ್ತದೆ. ಸೂರ್ಯ ದೇವರ ಕಿರಣಗಳು ಮೊದಲನೆಯದಾಗಿ ಯಾರ ಮೇಲೆ ಬೀಳುತ್ತದೆಯೋ ಅಂಥವರಿಗೆ ಅದೃಷ್ಟ ಅನ್ನುವುದು ಕೂಡಿ ಬರುತ್ತದೆ. ಸೂರ್ಯಕಿರಣಗಳು ಮನುಷ್ಯನಲ್ಲಿ ಪಾಸಿಟಿವ್ ಎನರ್ಜಿಯನ್ನು ತರುತ್ತದೆ. ನೀವು ಅಂದುಕೊಳ್ಳದ ಹಾಗೆ ಸೂರ್ಯೋದಯಕ್ಕೆ ಮೊದಲೇ ಎದ್ದರೆ ನೀವು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯನ್ನು ಕಾಣುತ್ತೀರಾ.
ಒಳ್ಳೆಯ ಬದಲಾವಣೆ ಆಗುತ್ತದೆ ಎಂದು ಕೂಡ ನೀವು ಅರ್ಥ ಮಾಡಿಕೊಳ್ಳಬಹುದು. ನಿಮ್ಮ ಜೀವನದಲ್ಲಿ ಕಷ್ಟಗಳು ತೊಲಗಿ ಹೋಗಿ ಸುಖ ಸಂತೋಷಗಳು ಬರುತ್ತದೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಸೂರ್ಯೋದಯಕ್ಕೆ ಮೊದಲೇ ಎದ್ದು ಗೋಮಾತೆಯನ್ನು ದರ್ಶನ ಮಾಡುವವರು ಕೂಡ ಅದೃಷ್ಟವಂತರೆಂದು ಹೇಳಿಕೊಳ್ಳಬಹುದು. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳುವವರಿಗೆ ಭಗವಂತನ ಮೇಲೆ ಭಕ್ತಿ ಹೆಚ್ಚಾಗಿ ಇರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.